Hi everyone, ನಮಸ್ಕಾರ ಸ್ನೇಹಿತರೆ, welcome to back Intelligent Guru YouTube channel. ಆ ಒಂದು ಸಣ್ಣ ತಪ್ಪಿಗೆ ಆ ನಟಿಯ ಕಣ್ಣೆ ಕಳೆದುಕೊಂಡಿರೋ ಘಟನೆ ಬಂದ್ಬಿಟ್ಟು ನಡೆದಿದೆ. ಏನಾಗಿದೆ ನೋಡೋಣ ಬನ್ನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಒಬ್ಬಳು ಖ್ಯಾತ ನಟಿ, ಅವರು ಒಂದು ಕಾಂಟ್ಯಾಕ್ಟ್ ಲೆನ್ಸ್ ಹಾಕೊಳ್ತಾರೆ. ಆ ಒಂದು ಚಿಕ್ಕ ಎಡವಟ್ಟಿನಿಂದ ಅವರು ಕಣ್ಣನ್ನೇ ಕಳೆದುಕೊಳ್ಳೋ ಸ್ಥಿತಿ ಕೂಡ ಬಂದಿದ್ದಾರೆ. ಈಗ ಪ್ರೆಸೆಂಟ್ ಬಂದ್ಬಿಟ್ಟು ಅವರ ಕಣ್ಣನ್ನು ಕೂಡ ಕಳೆದುಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅವರು ಅದರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಸ್ವತಃ ಅವರು ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಕೊಂಡಿದ್ದಾರೆ. ಯಾರು ಈ ನಟಿ ಅಂತ ನೋಡೋದಾದರೆ ನಟಿ jasmin bhasin ಅಂತ. ಈಕೆ ಮೂಲತಃ ಬಂದ್ಬಿಟ್ಟು ಕನ್ನಡದಲ್ಲಿ ಅದೇ ರೀತಿ ಹಿಂದಿಯಲ್ಲಿ ಕೂಡ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕನ್ನಡದಲ್ಲಿ ನಟ ಕೋಮಲ್ ಸರ್ ಅವರ ಕ್ರೋರ್ಪತಿ ಸಿನಿಮಾದಲ್ಲಿ ನಟಿಯಾಗಿ ಕೂಡ ಆ್ಯಕ್ಟಿಂಗ್ ಮಾಡಿದ್ದಾರೆ. ಕಿರುತೆರೆಯಲ್ಲಿ ಹಿಂದಿಯ ಬಿಗ್ ಬಾಸ್ನಲ್ಲೂ ಕೂಡ ಇವರು ನಟನೆ ಕೂಡ ಮಾಡಿದ್ದಾರೆ. jasmin bhasin ಅಂತ ಅವರ ನಟಿ ಹೆಸರು. ಇವರು ಸ್ವತಃ ಅವರು ಇವರಿಗೆ ಆಗಿರೋ ಸಮಸ್ಯೆ ಬಗ್ಗೆ ಇವರು ಹೇಳ್ಕೊಂಡಿದ್ದಾರೆ. ಇವರು ಒಂದು ಕಣ್ಣಿಗೆ ಬ್ಯಾಂಡೇಜ್ ಹಾಕ್ಕೊಂಡು ಫೋಟೋವನ್ನು ಕೂಡ ಅಪ್ಲೋಡ್ ಮಾಡಿದ್ದಾರೆ. ಸ್ನೇಹಿತರ, ನೀವು ವಿಡಿಯೋದಲ್ಲಿ ಕೂಡ ಗಮನಿಸಿರ್ತೀರ. ಇವರಿಗೆ ದೊಡ್ಡ ಸಂಕಷ್ಟ ಎದುರಾಗಿದೆ ಅಂತ ಹೇಳ್ಬೋದು. ಏನಾಗಿದೆ ಅಂದರೆ ಇವರ ಕಣ್ಣಿನ ಕಾರ್ನಿಯಲ್ ಅಂತ ಅಂಶ, ಕಣ್ಣಿನ ಒಂದು ಸೂಕ್ಷ್ಮವಾದ ಅಂಶ ಕಾರ್ನಿಯಲ್ ಅಂತ, ಇದಕ್ಕೆ ಹಾನಿಯಾಗಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಇದರಿಂದ ಅವರಿಗೆ ಕಣ್ಣು ಕೂಡ ಕಾಣಿಸ್ತಾ ಇಲ್ಲ, ಕಣ್ಣು ಸಮಸ್ಯೆ ಆಗಿದೆ, ಕಣ್ಣು ಕೂಡ ಕಾಣಿಸ್ತಾ ಇಲ್ಲ. ಒಂದು ಕಣ್ಣಿಗೆ ಬ್ಯಾಂಡೇಜ್ ಹಾಕೊಂಡು ಫೋಟೋ ಅಪ್ಲೋಡ್ ಮಾಡಿದ್ದಾರೆ. ನೋಡಿ, ಒಂದು ಮಾಡೋ ಸಣ್ಣ ತಪ್ಪು, ಮೇಕಪ್ ಮಾಡೋಕ್ಕೋಸ್ಕರ ಚೆನ್ನಾಗಿ ಕಾಣಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಸಮಸ್ಯೆಗಳಾಗ್ತಾರೆ. ದಯವಿಟ್ಟು ಹೆಣ್ಣು ಮಕ್ಕಳು ಮೇಕಪ್ ಮಾಡೋರು ದಯವಿಟ್ಟು ಎಚ್ಚರವಾಗಿ ವಹಿಸಬೇಕು ಅಂತ ಇಷ್ಟಪಡ್ತಾರೆ. ಈ ಬಗ್ಗೆ ಅವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಬಂದು ನೋಡೋಣ. ಜುಲೈ 17ರಂದು ಅವರು ಡೆಲ್ಲಿಲಿ ಒಂದು ಕಾರ್ಯಕ್ರಮಕ್ಕೆ ಅಟೆಂಡ್ ಮಾಡ್ತಾ ಇರ್ತಾರಂತೆ. ಸಿದ್ಧತೆ ಕೂಡ ಮಾಡ್ಕೊಂಡಿರ್ತಾರೆ, ತಯಾರಿ ಕೂಡ ಮಾಡ್ಕೊಂಡಿರ್ತಾರೆ. ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ ಆ್ಯಸ್ ಯೂಶುವಲ್ ನಿಮಗೆ ಗೊತ್ತಿರೋಕ್ಕೆ ಮೇಕಪ್ ಎಲ್ಲ ಮಾಡ್ಕೊಳ್ತಾರೆ, ಅದೇ ರೀತಿ ತಯಾರಿ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಆಗ ಅವರ ಲೆನ್ಸ್, ಅವರ ಹಾಕಿರೋ ಲೆನ್ಸಲ್ಲಿ ಕೂಡ ಅದೇ ರೀತಿ ಸಮಸ್ಯೆ ಆಗಿತ್ತು. ಅದು ನಂತರ ಅಲ್ಲಿರೋ ಬೇರೆ ಲೆನ್ಸನ್ನು ಕೂಡ ಅವರು ಹಾಕೊಳ್ತಾರೆ. ಹಾಕೊಂಡ ತಕ್ಷಣ ಅವ್ರಿಗೆ ಕಣ್ಣಿಗೆ ಸಮಸ್ಯೆ ಕಾಣುತ್ತೆ, ಒಂಥರ ಕಣ್ಣು ಉರಿಯೋಕ್ಕೆ ಶುರು ಆಗುತ್ತೆ. ನಂತರ ಕಣ್ಣು ಉರಿ ಉರಿ ಹೆಚ್ಚಳ ಆಗ್ತಾ ಹೋಗುತ್ತೆ. ಹಾಕೊಂಡ ತಕ್ಷಣ ಕಣ್ಣು ಉರಿ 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 ಹೆಚ್ಚಳ ಆಗ್ತಾ ಹೋಗುತ್ತೆ. ನಂತರ ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ಡಾಕ್ಟ್ರನ್ನ ಮೀಟ್ ಮಾಡಬೇಕು ಅಂತ ಅನ್ಕೋತಾರೆ. ಬಟ್ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಮೀಟಿಂಗ್ನ ಅಟೆಂಡ್ ಬಂದಿದ್ದೀವಿ ಒಂದು ಕಾರ್ಯಕ್ರಮಕ್ಕೆ, ಆಲ್ರೆಡಿ ಪ್ರೀ ಫಿಕ್ಸೆಡ್ ಆಗೈತೆ, ಅದನ್ನ ಬಿಟ್ಟು ಹೋಗ್ಬಾರ್ದು. ಆ ನಿಟ್ಟಿನಲ್ಲಿ ಏನು ಮಾಡ್ತಾರೆ ಅಂದರೆ ಆಮೇಲೆ ಮೀಟ್ ಮಾಡೋಣ, ಫಂಕ್ಷನ್ ಮೀಟ್ ಮಾಡೋಣ ಅಂತ ಅನ್ಕೋತಾರೆ. ಆಗೇನು ಮಾಡ್ತಾರೆ ಅಂದರೆ ಅವ್ರ ಹತ್ರ ಇದ್ದ ಸನ್ ಗ್ಲಾಸನ್ನು ಹಾಕೊಂಡು ಅದನ್ನು ಬಿಚ್ಚಿಡ್ತಾರೆ. ಅವ್ರ ಟೀಮ್ ಅವರು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರ ನಂತರ ಅವರು ಹಾಸ್ಪಿಟ್ಲಿಗೆ ಹೋಗ್ತಾರೆ. ಹಾಸ್ಪಿಟ್ಲಿಗೆ ಹೋದ ನಂತರ ಡಾಕ್ಟರ್ಗಳು ಕೂಡ ಚರ್ಚೆ ಮಾಡಿ ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಆಗ ಹೇಳ್ತಾರೆ, ನಿಮ್ಮ ಕಾರ್ನಿಯಲ್, ಕಣ್ಣಿನ ಪದರ ಕಾರ್ನಿಯಲಕ್ಕೆ ಡ್ಯಾಮೇಜ್ ಆಗಿದೆ, ಇದು ತೀರಾ ಸಮಸ್ಯೆ ಆಗಿದೆ ಅಂತ ಹೇಳ್ತಾರೆ. ಇದಕ್ಕೆ ಅವಳು ನಟಿ ಅವಳು jasmin bhasin ಅವರ ನಟಿ ಅವರು ಶಾಕ್ ಆಗ್ತಾರೆ, ಏನಾಯಿತು ಈ ರೀತಿ ಆಯ್ತಲ್ಲ ಅಂತ. ಈಗ ನಟಿ ಹೇಳ್ಕೊಂಡಿದ್ದಾರೆ, ಸದ್ಯಕ್ಕೆ ಆ ಮಟ್ಟದಲ್ಲಿ ಸಮಸ್ಯೆ ಇಲ್ಲ, ಕಣ್ಣು ಉರಿ ಆಗಿದೆ, ಒಂದು ಕಣ್ಣಿಗೆ ಬ್ಯಾಂಡೇಜ್ ಕೂಡ ಹಾಕಿರ್ತಾರೆ, ನೀವು ಗಮನಿಸ್ಬೋದು. ಇದನ್ನೆಲ್ಲ 4-5 ದಿನಗಳೇ ಸಾಲ್ವ್ ಆಗುತ್ತೆ, 4-5 ದಿನಗಳಲ್ಲಿ ಈ ತೊಂದರೆ ಸಾಲ್ವ್ ಆಗುತ್ತೆ. ಕಣ್ಣಿನ ಬಗ್ಗೆ ಕಾಳಜಿ ವಹಿಸಬೇಕು ನಾನು, ಅದೇ ರೀತಿ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ, ನಿದ್ದೆ ಕೂಡ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ನಟಿ ತನ್ನ ಅಳಲನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ತೋರಿಸ್ಕೊಂಡಿದ್ದಾರೆ. ಖ್ಯಾತ ನಟಿ ಬಿಗ್ ಬಾಸ್ನಲ್ಲಿ ಕೂಡ ಸ್ಪರ್ಧೆ ಮಾಡಿದ್ರು, ಕನ್ನಡದಲ್ಲೂ ಕೂಡ ಆ್ಯಕ್ಟಿಂಗ್ ಕೂಡ ಮಾಡಿದ್ರು. ಈ ರೀತಿ ಮೇಕಪ್ ಆಗಿ ಈ ರೀತಿ ಸ್ಟೈಲ್ನೆಸ್ ಕಾಣಬೇಕು ಅಂತ ಹೇಳಿ ಒಂದು ಸಣ್ಣ ಸಣ್ಣ ತಪ್ಪುಗಳಿಗೆ ಅವ್ರನ್ನ ಕಣ್ಣಿನ ಕಾರ್ನಿವಲ್ನೇ ಕಳೆದುಕೊಳ್ಳೋ ಸ್ಥಿತಿಗೆ ಕೂಡ ಬಂದಿದ್ದಾರೆ. ನಟಿ ಒಳ್ಳೆ ಅಮೌಂಟ್ ದುಡ್ಡು ಇರುತ್ತದೆ, ಏನೋ ಒಂದು ಚಿಕಿತ್ಸೆ ರೂಪದಲ್ಲೋ ಏನೋ ಚಿಕಿತ್ಸೆ ರೂಪದಲ್ಲೋ ಏನೋ ಮಾಡಿಕೊಂಡು ಸಾಲ್ವ್ ಮಾಡ್ಕೊಳ್ತಾರೆ ಏನೋ ಚಿಕಿತ್ಸೆ ರೂಪದಲ್ಲಿ. ಆದರೆ ಅದೇ ಜಾಗದಲ್ಲಿ ಸಾಮಾನ್ಯ ಜನರಿದ್ದರೆ, ನಾರ್ಮಲ್ ಮಿಡಲ್ ಕ್ಲಾಸ್ ಪೀಪಲ್ ಆಗಿರ್ಬೋದು, ಸಾಮಾನ್ಯ ಜನರಿದ್ದರೆ ಯಾವ ರೀತಿ ಸಮಸ್ಯೆ ಆಗ್ಬೋದು ಅಂತ ಹೇಳಿ ಕೇಳ್ಬೋದು. ಇದು ಇತ್ತೀಚೆಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳಾಯಿತು, ಯಾಕಪ್ಪ ಈ ರೀತಿ ಆಯಿತು, ನಟಿ ಕಣ್ಣೇನಾಯಿತು ಅಂತ. ದಯವಿಟ್ಟು ಈ ರೀತಿ ಕಾಂಟ್ಯಾಕ್ಟ್ ಲೆನ್ಸಸ್ನ ಯೂಸ್ ಮಾಡಬೇಕಾದ್ರೆ ಏನಾದರೂ ಎಚ್ಚರ ವಹಿಸಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತೀನಿ. ಸದ್ಯದಲ್ಲಿ ನಟಿ 4-5 ದಿನದಲ್ಲಿ ಇದಾಗುತ್ತೆ, ಸಾಲ್ವ್ ಆಗುತ್ತೆ, ಎಲ್ಲ ಸಮಸ್ಯೆ ಸಾಲ್ವ್ ಆಗುತ್ತೆ ಅಂತ ಹೇಳಿ ಹೇಳಿಕೊಂಡಿದ್ದಾರೆ. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗಾಗಿ ನಮ್ಮನ್ನು.